ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ ಫ್ರೆಂಡ್ಸ್, ನಾವು ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಅನ್ನೋದು ಪ್ರತಿಯೊಬ್ಬರು ಮನೆಯಲ್ಲಿ ಮಾಡ್ತಾರೆ ಸಂಡೇ ಅಂದ್ರೇ. ನಾನು ಅದಕ್ಕೆ ಒಂದು ಕೆ ಜಿ ಚಿಕನ್ ತೊಗೊಬಂದಿದ್ದೀನಿ, ದೊಡ್ಡ ಬೈಲರು. ಅದಕ್ಕೆ ನಾನು ತೊಳೆದುಬಿಟ್ಟು ನೀಟಾಗಿ ಕುಕ್ಕರಲ್ಲಿ ಹಾಕಿ ನೋಡಿ ಸ್ವಲ್ಪ ಉಪ್ಪು ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನು ಫುಲ್ ಫ್ರೈ ಮಾಡ್ಕೋಬೇಕು, ಆ ನೀರೆಲ್ಲ ಡ್ರೈ ಆಗೋವರೆಗೂ. ಯಾಕಂದರೆ ಇದು ಒಂದು ಚಿಕನ್ ಗ್ರೇವಿ ಅಂತ ನಾನು ಮಾಡ್ತಾಯಿರೋದು, ಅದು ದೊಡ್ಡ ಬೈಲರ್ ಚಿಕನಲ್ಲಿ ಮಾಡ್ತಾಯಿದ್ದೀನಿ. ಟೇಸ್ಟಿ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ. ನಾನು ಚಿಕ್ಕದು ಚಿಕನ್ನು ತಗೋಬರಲ್ಲ ಜಾಸ್ತಿ, ಯಾಕಂದರೆ ಅದು ಒಂಥರ ನೀಸ್ ವಾಸನೆ, ಕೋಸು ವಾಸನೆ ಮತ್ತು ಏನೋ ಒಂಥರ ಇಷ್ಟ ಆಗಲ್ಲ. ಏ ನಾನು ಏನೇ ಮಾಡಬೇಕಂದ್ರೂ ಈ ಥರ ದೊಡ್ಡ ಬೈಲರ್ ಕೋಳಿನ ತಗೊಬರ್ತೀನಿ ನೋಡಿ. ಆಮೇಲೆ ಇದು ರುಬ್ಬಕ್ಕೆ ಟೊಮೊಟೊ ಎರಡು, ಈರುಳ್ಳಿ ಎರಡು, ಮತ್ತು ಚಕ್ಕೆ ಲವಂಗ, ಸ್ವಲ್ಪ ತೆಂಗಿನಕಾಯಿ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ ಲ ಎಲ್ಲ ಇಟ್ಕೊಂಡಿದ್ದೀನಿ, ಧನಿಯಾ ಪುಡಿ, ಖಾರದ ಪುಡಿ, ಇಷ್ಟನ್ನು ರುಬ್ಕೋಬೇಕು ಫ್ರೆಂಡ್ಸ್. ನೋಡಿ ಅಷ್ಟೊತ್ತಿಗೆ ಇದನ್ನು ನೋಡಿ ಈ ಥರ ಫುಲ್ಲು ಡ್ರೈ ಆಗಿ ಫ್ರೈ ಆಗಿಬಿಟ್ಟಿದೆ. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ. ಕೋಸು ವಾಸನೆ ಅನ್ನೋದು ಇರೋದಿಲ್ಲ. ಮತ್ತು ಒಂದು ಪ್ಯಾನ್ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಬೇಕು. ನೋಡಿ ಫ್ರೆಂಡ್ಸ್, ನಮ್ಮ Deepu cooking ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಮಾಡ್ತಾ ಇರೋವಂಥ ಕುಕ್ಕಿಂಗ್ ಐಟಮ್ ಏನಿದೆಯೋ ಅದನ್ನು ಸಹ ನೀವು ಯಾವ ಥರ ಬಂದಿದೆ ಅಂತ ಒಂದ್ಸಲ ಟ್ರೈ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ನಾನು ಪ್ಯಾನ್ ಇಟ್ಬಿಟ್ಟು ಆಯಿಲ್ ಹಾಕ್ಬಿಟ್ಟು, ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಒಂದೇ ಒಂದು ಚಕ್ಕೆ, ಎರಡು ಲವಂಗ ಮತ್ತು ಎರಡು ಏಲಕ್ಕಿ ಹಾಕ್ತಾಯಿದ್ದೀನಿ. ರುಬ್ಬಕ್ಕೂ ಹಾಕ್ತೀನಿ, ಮತ್ತು ಒಗ್ಗರಣೆ ಮಾಡ್ಕೊಳ್ಳೋವಾಗೂ ಹಾಕ್ಕೊತೀವಿ. ಮತ್ತು ಸ್ವಲ್ಪನೇ ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಆ ಪುದೀನ ಸೊಪ್ಪು ಹಾಕಿದ್ರೆ ಆ ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಪುದೀನ ಹಾಕ್ತೆ. ಮೆಂತ್ಯ ಸೊಪ್ಪಿದ್ದರೆ ಅದನ್ನು ಸಹ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪನ್ನು ಹಾಕಿದ್ರೆ. ನೋಡಿ, ಇವಾಗ ಈ ಥರ ಎಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ನೋಡಿ, ನಾಲ್ ನಾನು ಹಸಿರು ಮೆಣಸಿನ್ಕಾಯಿ ಒಂದು ಐದಾರು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕಬೇಕು. ಗ್ರೇವಿಗೆ ಅಂದರೆ ಇದು ಹಾಕಿದ್ರೇ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿನ ಸೇರಿಸ್ಬೇಕು. ಈರುಳ್ಳಿನ ಎರಡು ಈರುಳ್ಳಿ ಕಟ್ ಮಾಡಿಟ್ಟಿದ್ನಲ್ಲ, ಆ ಎರಡು ಈರುಳ್ಳಿನ ಇದರಲ್ಲಿ ಹಾಕಬೇಕು. ಮತ್ತು ನಾನು ರುಬ್ಬಕ್ಕೂ ಸಪ್ರೇಟಾಗಿ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಎಲ್ಲ ಫ್ರೈ ಮಾಡ್ಕೋಬೇಕು, ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು. ಮತ್ತು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಎರಡು ಟೊಮೊಟೊ, ಅದನ್ನು ಸಹ ಕಟ್ ಮಾಡಿರೋ ಟೊಮೊಟೊನ ಸಹ ಇದರಲ್ಲಿ ಹಾಕಿ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನು ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಬೇಕು. ಚಿಕನ್ ಗ್ರೇವಿ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ ನಿಮ್ಗೆ ಯಾವ ಥರ ಬಂದಿದೆ ಅಂತ. ಈ ಥರ ಮಾಡಿ ಒಂದ್ಸಲ. ಯಾವಾಗಲೂ ಒಂದು ಸ್ಪೆಷಲಾಗಿ ಮಾಡಬೇಕು ಚಿಕನು, ಯಾವಾಗೂ ಒಂದೇ ಥರ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಬೋರ್ ಅನಿಸುತ್ತೆ. ಅದಕ್ಕೆ ಒಂದೊಂದ್ಸಲ ಮಾಡಿದಾಗ ಒಂದೊಂದ್ಸಲ ಒಂದೊಂದು ಥರ ಮಾಡಬೇಕು. ನೋಡಿ, ಈ ಥರ ಫ್ರೈ ಎಲ್ಲ ಮಾಡ್ಕೊಂಡಾದ್ಮೇಲೆ ಒಂದೆರಡು ನಿಮಿಷ ನಾವು ಟೊಮೊಟೊ ಎಲ್ಲ ಮೆತ್ತಗಾಗಿದೆ. ಇವಾಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫಸ್ಟ್ ಹಾಕ್ಕೊಂಡು, ನಾನು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಯಾಕಂದರೆ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀವಿ, ಅದಕ್ಕೆ ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಟ್ಟು ಅದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಇದನ್ನು ಸಹ ಒಂದೆರಡು ನಿಮಿಷ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಫ್ರೈ ಮಾಡಿಕೊಂಡು ಮತ್ತು ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆನೂ ಕೂಡ ಇದರಲ್ಲೇ ಸೇರಿಸ್ಬೇಕು. ನೋಡಿ, ಇದೆಲ್ಲ ರುಬ್ಬಿಟ್ಕೊಂಡಿರೋ ಮಸಾಲೆ ನಾನು ಇದನ್ನು ಇದರಲ್ಲಿ ಹಾಕ್ಬಿಟ್ಟು ಇದನ್ನು ಸಹ ಒಂದು ತರ್ಟಿ ಸೆಕೆಂಡ್ ಹಂಗೆ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ. ಸಂಡೇ ಸ್ಪೆಷಲ್ ಅಂದರೆ ಚಿಕನ್ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ. ಏನೇ ಇದು ಕೋಳಿ ರೋಗ ಬಂತು, ಅದು ಬಂತು, ಇದು ಬಂತು, ತಿನ್ನಬಾರ್ದು ಅಂತಾರೆ. ಏನು ತಿನ್ನಬಾರ್ದು ಅಂದ್ರೂ ಒಂದು ವಾರ ಎರಡು ವಾರ ಒಂದು ತಿಂಗಳಿರ್ಬೋದು ಅಷ್ಟೇ, ಮತ್ತೆ ತಿಂದಿರ ಇರೋಕ್ಕಾಗಲ್ಲ. ಅದಕ್ಕೆ ಮತ್ತೆ ನೋಡಿ, ನಾನು ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ರುಬ್ಬಿಟ್ಕೊಂಡಿದ್ದೆ, ಇದನ್ನು ಸಹ ಇವಾಗ ಇದರಲ್ಲಿ ಹಾಕ್ಬಿಟ್ಟು ಇದನ್ನು ಒಂದು ತರ್ಟಿ ಸೆಕೆಂಡ್ ಹಂಗೆ ಫ್ರೈ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಈ ಥರ ಗ್ರೇವಿಗೆ ಸ್ವಲ್ಪ ಗಟ್ಟಿನೇ ಇರಬೇಕು, ಜಾಸ್ತಿ ನೀರು ಹಾಕ್ಕೋಬಾರ್ದು. ನೋಡಿ, ನಾನು ಈ ಥರ ಎಲ್ಲ ಫ್ರೈ ಮಾಡಿಕೊಂಡು ಮತ್ತು ಚಿಕನ್ ಏನಿದೆಯೋ ಅದನ್ನು ಚಿಕನ್ ಎಲ್ಲ ನಾನು ಇದರಲ್ಲಿ ಹಾಕ್ಕೊಬಿಡ್ತೀನಿ. ನೋಡಿ, ಈ ಥರ ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಮಿಕ್ಸ್ ಮಾಡಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನನಗೆ ಇದು ಪ್ಯಾನ್ ತುಂಬಾ ಇದೆ, ನಾನು ಅದಕ್ಕೇ ಕರೆಕ್ಟಾಗಿ ಮಾಡ್ಕೊತೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು, ಫಸ್ಟೇ ಹಾಕಬೇಕಿತ್ತು, ನಾನು ಮರ್ತು ಬಿಟ್ಟಿದ್ದೆ, ಅದಕ್ಕೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಮತ್ತು ಇವಾಗ ಈ ಥರ ಇರುತ್ತೆ. ಮತ್ತು ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ನಾನು ಜಾಸ್ತಿ ನೀರು ಹಾಕಲ್ಲ, ಕರೆಕ್ಟಾಗಿ ನಂಗೆ ಅದು ಅಷ್ಟೇ ಆದರೆ ಸಾಕು ಅಂತೇಳ್ಬಿಟ್ಟು ಇಷ್ಟು ಹಾಕ್ಕೊಂಡು ಇದು ಮುದ್ದೆಗಾಗಲಿ, ಅನ್ನಕ್ಕಾಗಲಿ, ಚಪಾತಿ, ರೋಟಿ, ಪರೋಟಕ್ಕೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಈ ಥರ ಎಲ್ಲ ಮಾಡಿಕೊಂಡು ನೋಡಿ ಮುಚ್ಚಿಡಬೇಕು. ನೋಡಿ, ಈ ಥರ ಉಪ್ಪು ಉಪ್ಪನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಫಸ್ಟೇ ಉಪ್ಪನ್ನ ಸ್ವಲ್ಪ ಸೇರಿಸಿದ್ನಲ್ಲ, ಅದಕ್ಕೆ ಮತ್ತೆ ಸ್ವಲ್ಪ ಹಾಕ್ಕೋಬೇಕು, ಉಪ್ಪು ಜಾಸ್ತಿ ಹಾಕ್ಕೋಬಾರ್ದು ನೋಡಿಬಿಟ್ಟು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಮತ್ತೆ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಗ್ರೇವಿ ಈ ಥರ ಇದ್ದರೆ ಸಖತ್ತಾಗಿರುತ್ತೆ. ಅದಕ್ಕೆ ನಮ್ಮ ಮಕ್ಳು ನಮ್ಮ ಮಕ್ಳಿಗೆ ಗ್ರೇವಿ ಅಂದರೆ ತುಂಬ ಇಷ್ಟ. ನೋಡಿ, ಈ ಥರ ಪಾತ್ರೆಗೆ ಹಾಕ್ಕೊಂಡು ಮತ್ತೆ ನೋಡಿ ಈ ಥರ ಮಾಡಿಟ್ಕೊಂಡ್ರೆ ಅಷ್ಟೇ, ಮುಗೀತು ಫ್ರೆಂಡ್ಸ್. ನಾನು ಹೆಂಗಿದೆ ಅಂತ ಕಾಮೆಂಟ್ ಮಾಡಿ. Thank you friends.